ಈ ದಿನ ಮತ್ತೆ ನಾಳೆ ಬಹಳ ಅದ್ಭುತವಾಗಿ, ಬಹಳ ಗ್ರ್ಯಾಂಡ್ ಆಗಿ ಒಂದು ಕಾರ್ಯಕ್ರಮ ಮಹಾಬೋಧಿ ಸೊಸೈಟಿ ಅವರು ಹಮ್ಮಿಕೊಂಡಿದ್ದಾರೆ, ಬುದ್ಧ ಜಯಂತಿ. ಹೇಳಿ ಸರ್ ಕಾರ್ಯಕ್ರಮದ ಬಗ್ಗೆ.
ಮೊದಲನೇದಾಗಿ ಸರ್, ನಮೋ ಬುದ್ಧಾಯ. ಸರ್, ಬುದ್ಧರ ಕಾರ್ಯಕ್ರಮ ಇಂದು ಮತ್ತು ನಾಳೆ ಬುದ್ಧನ ಫಾಲೋವರ್ಗಾಗ್ಲಿ ಅಥವಾ ಅನುಯಾಯಿಗಳಿಗೆ ಆಗ್ಲಿ, ಭಿಕ್ಷುಗಳಿಗೆ ಆಗಿರ್ಲಿ, ಭಗವಾನ್ ಬುದ್ಧರ ಭಿಕ್ಷುಗಳಿಗೆ ಆಗಿರ್ಲಿ, ಉಪಾಸಕರು ಉಪಾಸಕಿಯರಿಗೆ ಆಗಿರ್ಲಿ, ನಾಳೆ, ಇವತ್ತು ಮತ್ತು ನಾಳೆ ಬಹಳ ಪವಿತ್ರವಾದ ದಿನ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ 2600 ವರ್ಷಗಳ ಹಿಂದೆ ಭಗವಾನ್ ಬುದ್ಧರು ಈ ದೇಶದಲ್ಲಿನೇ ಜನಿಸಿದ್ರು, ಭಾರತದಲ್ಲಿನೇ ಜನಿಸಿದ್ರು. ಆ ಕಾಲದಲ್ಲಿ ಜಂಬೂದ್ವೀಪ ಅಂತ ನಾವು ಏನ್ ಕರಿತೀವೋ, ಈ ಭಾಗದ ಒಂದು ಲುಂಬಿನಿ ಅನ್ನೋ ಒಂದು ಗ್ರಾಮದಲ್ಲಿ ಭಗವಾನ್ ಬುದ್ಧರು ಜನ್ಮ ತಾಳ್ತಾರೆ. ಜನ್ಮ ತಾಳಿದ ಮೇಲೆ ಅವರ ಇತಿಹಾಸ ಸ್ವಾಭಾವಿಕವಾಗಿ ಎಲ್ರಿಗೂ ಇಲ್ಲಿ ಗೊತ್ತಿರುತ್ತದೆ. ಅದರಲ್ಲೂ ಈ ದೇಶದ ಜನರಲ್ಲಿ ಬುದ್ಧ ಅಂತ ಅಂದ್ರೆ ಏನಂದ್ರೆ ಸಹಜವಾಗಿ ಗೊತ್ತಿರುತ್ತದೆ. ಬಟ್ ಅವರದ್ದು ಇತಿಹಾಸ ನೋಡಿದ್ರೆ, ಬಹಳ ಬ್ರೀಫ್ ಆಗಿ ಹೋದ್ರೆ, ಅದರ ಬಗ್ಗೆ ಹೋದ್ರೆ ಅದು ಹೆಚ್ಚಿನ ಮಾಹಿತಿ ನಮಗೆ ಇಲ್ಲಿ ದೊರೀತದೆ. ಮೇಲ್ನೋಟಕ್ಕೆ ಎಲ್ಲರೂ ಪಠ್ಯಗಳಲ್ಲಿ, ಪುಸ್ತಕಗಳಲ್ಲಿ ಭಗವಾನ್ ಬುದ್ಧರ ಬಗ್ಗೆ ಬ್ರೀಫ್ ಆಗಿ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ತೀವ್ರ ನಾವು ಒಳ ಹೊಕ್ಕು ನೋಡಿದ್ರೆ ಭಗವಾನ್ ಬುದ್ಧರ ಸಂದೇಶಗಳು, ಭಗವಾನ್ ಬುದ್ಧರು 45 ವರ್ಷಗಳ ಕಾಲ ಈ ಭಾರತ ದೇಶವನ್ನ ಸುತ್ತಿ ಧರ್ಮ ಉಪದೇಶವನ್ನ ಕೊಟ್ಟವರು. ಮೊಟ್ಟ ಮೊದಲಿಗೆ ಅವರು ಬೋಧ್ ಗಯಾದಲ್ಲಿ ಜ್ಞಾನೋದಯ ಆಗುತ್ತಾರೆ ಅವರಿಗೆ. ಇದು ವೈಶಾಖ ಪೂರ್ಣಿಮೆ ದಿನ ಅಂತ ನಾವೇನು ಬುದ್ಧನ ಆಚರಣೆ ಮಾಡ್ತೀವಿ, ಆ ದಿನದಲ್ಲಿ ಅವರಿಗೆ ಆ ಬುದ್ಧ ಗಯಾ ಎಂಬ ಒಂದು ಸ್ಥಳದಲ್ಲಿ, ಬಿಹಾರದಲ್ಲಿ ಇರುವಂತ ಬುದ್ಧ ಗಯಾದಲ್ಲಿ ಅಲ್ಲಿ ಅವರಿಗೆ ಜ್ಞಾನೋದಯ ಆದ್ಮೇಲೆ ಅವರು 7 ವಾರಗಳವರೆಗೂ ಅವರು ಅಲ್ಲೇ ಸುತ್ತಾಡಿ, ಅರಳಿ ಮರದ ಕೆಳಗೆ ಜ್ಞಾನೋದಯ ಆದ್ಮೇಲೆ 7 ವಾರಗಳಾದ ನಂತರ ಅವರ ಜೊತೆಯಲ್ಲಿ ಐದು ಜನ ಭಿಕ್ಷು ಇರ್ತಾರೆ, ಐದು ಜನ ಫಾಲೋವರ್ಸ್ ಅವರು. ಆ ಐದು ಜನ ಫಾಲೋವರ್ಗಳು ಆಲ್ರೆಡಿ ಅವರು ಭಗವಾನ್ ಬುದ್ಧರನ್ನ ಅವರು ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಬುದ್ಧರು ಇವರು ಬಹಳ ಏನು ಒಂದು ಜೀವನವನ್ನ, ಸನ್ಯಾಸಿ ಜೀವನವನ್ನ ನಡೆಸದೆ ಇವರು ತುಂಬಾ ಏನು ಆಹಾರ ತಗೊಳ್ಳೋದು, ಹೊಟ್ಟೆ ತುಂಬಾ ತಿನ್ನುವಂಥದ್ದು ಇದೆಲ್ಲ ಮಾಡ್ತಾರೆ. ಇದು ಸನ್ಯಾಸಿ ಆದವರಿಗೆ ಇದು ತರವದ್ದಲ್ಲ ಅಂತ ಬಿಟ್ಟು ಇವರನ್ನು ತ್ಯಜಿಸ್ಬಿಟ್ಟು ಕೊನೆಯಲ್ಲಿ ವಾರಣಾಸಿಗೆ ಬರ್ತಾರೆ. ವಾರಣಾಸಿನಲ್ಲಿ ಇವರು ಜಿಂಕೆ ವನ ಅನ್ನೋ ಜಾಗದಲ್ಲಿ ಅವರು ವಾಸವಾಗಿ ಇರ್ತಾರೆ. ಆವಾಗ ಭಗವಾನ್ ಬುದ್ಧರು ಈ ಐದು ಜನನ ಗಮನದಲ್ಲಿ ಇಟ್ಕೊಂಡು ನಾನು ಈ ಧಮ್ಮವನ್ನ, ಧರ್ಮ ಅಂದ್ರೆ ಧಮ್ಮ, ಈ ಧಮ್ಮವನ್ನ ಬೋಧಿಸ್ಬೇಕು ಇಡೀ ಜಗತ್ತಿಗೆ, ಮನುಕುಲಕ್ಕೆ ಧರ್ಮವನ್ನ ಕರುಣೆಯಿಂದ ದುಃಖದಿಂದ ವಿಮುಕ್ತಿಗೊಳಿಸ್ಬೇಕು, ದುಃಖದಿಂದ ಬಳಲುತ್ತಿರುವಂತ ಮನುಕುಲಕ್ಕೆ ನಾನು ಈ ಧರ್ಮವನ್ನು ಹೇಳ್ಬೇಕು ಅಂತೇಳಿ ಅವರು ನೇರವಾಗಿ ವಾರಣಾಸಿಗೆ ಬಂದು ಅಲ್ಲಿ ಜಿಂಕೆ ವನದಲ್ಲಿ ಇಸಿಪತನ ಎಂಬ ವನದಲ್ಲಿ ಬಂದು ಅಲ್ಲಿ ತಂಗಿದಾಗ ಆಗ ಅವರು ಬಹಳ ಗೌರವಯುತವಾಗಿ ಅವರನ್ನು ಬರಮಾಡಿಕೊಂಡು ಅವರು ಅಲ್ಲಿ ಧಮ್ಮವನ್ನು ದಿಕ್ ಕೊಡ್ತಾರೆ, ಧಮ್ಮವನ್ನ ಹೇಳ್ತಾರೆ ಇವರು. ಆ ಧಮ್ಮವನ್ನು ಹೇಳಿದಾಗ ಸುಮಾರು 2-3 ಜನದಲ್ಲಿದ್ದರು. ಯಾರು? ಕೊಂಡಣ್ಣ, ಅಸ್ಸಜ್ಜಿ, ಮಹಾನಾಮ, ಈ ತರ ಮೂರು ಜನ ಅವರಿಗೆ ಆ ಏಕಕಾಲದಲ್ಲಿ ಅವರಿಗೆ ಏನು ಅರ್ಹಂತತ್ವ ಅಂತಾರೆ. ಇದು ಬಹಳ ಉನ್ನತವಾದಂತ ಮಟ್ಟ. ಆ ಉನ್ನತವಾದ ಮಟ್ಟ ಅಂದ್ರೆ ಮುಕ್ತಿ, ನಿಬ್ಬಾಣ ಅನ್ನೋದು. ಆ ನಿಬ್ಬಾಣವನ್ನ, ನಿಬ್ಬಾಣ ಅಂತಲ್ಲ, ಒಂದು ಗುರಿ, ಏನು ಗುರಿ ದಾರಿ ಅಂತ ಹೇಳ್ತಾರೆ, ಅಲ್ಲಿ ನಿಬ್ಬಾಣಕ್ಕೆ ದಾರಿ ಮಾಡ್ತಾರೆ. ಅಲ್ಲಿ ಪಡ್ಕೊಂಡಾದ್ಮೇಲೆ ಅವರು ಹಾಗೆ ಆಗ 1-2-3 ತಿಂಗಳಲ್ಲಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಆ ಜಾಗದಲ್ಲಿ ಬಂದು ಆ ವಾರಣಾಸಿ ಸುತ್ತಲೂ, ಸಾರನಾಥ ಸುತ್ತಲಿರೋ ದೊಡ್ಡ ದೊಡ್ಡ ನಾಗರಿಕರು, ಗೃಹಸ್ಥರುಗಳು, ಶ್ರೀಮಂತರುಗಳೆಲ್ಲ ಬಂದು ಬುದ್ಧರ ಪ್ರಭಾವವನ್ನು ಕಂಡು ಅವರು ಅಲ್ಲಿ ದೀಕ್ಷೆ ತಗೊಂಡು ಅವರು ಅರ್ಹಂತರಾಗ್ತಾರೆ. ಅಲ್ಲಿ ಆ ಅರ್ಹಂತರಾಗಿ 60 ಜನ ಆಗ್ತಾರೆ 3 ತಿಂಗಳಲ್ಲಿ. ಆ 3 ತಿಂಗಳಲ್ಲಿ ಅರ್ಹಂತರಾಗಿ ಆದ್ಮೇಲೆ ಆ ಅರ್ಹಂತರಾದ್ರೂ ಅವ್ರು ಹೇಳ್ತಾರೆ, ನೀವು ಒಂದು ಜಾಗದಲ್ಲಿ ಇರಬಾರ್ದು, ಇಬ್ರು ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು, ಒಬ್ಬೊಬ್ಬರಾಗಿ ಧರ್ಮವನ್ನ ಎಲ್ಲಾ ಕಡೆ ನೀವು ಪ್ರಸರಿಸ್ಬೇಕು, ಎಲ್ಲಾ ಕಡೆ ನೀವು ಧರ್ಮವನ್ನ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರು ಹಾಗೇನೆ 3 ತಿಂಗಳಾದ್ಮೇಲೆ ಅವರು ಒಬ್ಬೊಬ್ಬರಾಗಿ ಅರ್ಹಂತತ್ವವನ್ನು ಪಡೆದ ಮೇಲೆ ಅವರು ಧರ್ಮವನ್ನ ಪ್ರಚಾರ ಮಾಡ್ಲಿಕ್ಕೆ ಎಲ್ಲ ಕಡೆ ಹೋಗ್ತಾರೆ ಅವರು. ಆದ್ಮೇಲೆ 3 ತಿಂಗಳ ಆದ ನಂತರ ನೇರವಾಗಿ ಮತ್ತೆ ಇಲ್ಲಿ ಗಯಾಪಟ್ಟಣಕ್ಕೆ ಮತ್ತೆ ಅವರು ಬರ್ತಾರೆ. ಗಯಾಪಟ್ಟಣದಲ್ಲಿ ಕಸ್ಸಪ, ಏನು, ಗಯಾ ಕಸ್ಸಪ, ಪೂರಣ ಕಸ್ಸಪ ಅಂತ ಈ ಅಣ್ಣ ತಮ್ಮಂದಿರು ಮೂರು ಜನ ಅಲ್ಲಿ ಇರ್ತಾರೆ. ಅವ್ರಿಗೂ ಕೂಡ ಧಮ್ಮವನ್ನ ಹೇಳಿ ಧಮ್ಮವನ್ನು ಅವ್ರಿಗೂ ಪ್ರಚಾರ ಮಾಡಿದಾಗ ಅವರೂ ಕೂಡ ಬುದ್ಧನ ಫಾಲೋವರ್ ಆಗ್ತಾರೆ, ಬುದ್ಧನ ದೀಕ್ಷೆ ತಗೊಂತಾರೆ, ಬುದ್ಧ ಧಮ್ಮ ಸಂಘದಲ್ಲಿ ಶರಣ ಹೋಗ್ತಾರೆ. ಶರಣ ಹೋಗಿ ಅಲ್ಲಿಂದ ಬಹಳ ವಿಶಾಲವಾಗಿ ಧಮ್ಮ ಆ ಕಾಲಕ್ಕೆ ಬಹಳ ವೇಗವಾಗಿ ಎಲ್ಲಾ ಕಡೆ ಪಸರಿಸ್ತದೆ. ಹಂಗಾಗಿ ಬುದ್ಧರದು ಹೇಳ್ತಾ ಹೋದ್ರೆ ಅದಕ್ಕೆ ಕೊನೆ ಮೊದಲೇ ಇಲ್ಲ ಸರ್.
ಸರ್, ಭಗವಾನ್ ಬುದ್ಧರು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರು.
ಹೇಳಿ ಸರ್. ಹುಟ್ಟಿದ್ರು.
ನೋಡಿ, ಬೇರೆ ದೇಶದಲ್ಲಿ ಎಷ್ಟು ಬಹಳ ಪವಿತ್ರವಾಗಿ ಪೂಜೆ ಒಂದು ಅಷ್ಟು ಚೆನ್ನಾಗಿ ಪ್ರತಿಯೊಂದು ಮನೆ ಮನೆಯಲ್ಲಿ ಮನಸ್ಸಲ್ಲಿ ತಗೊಂಡು ಅಷ್ಟು ಪೂಜಿಸ್ತಾರೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲೋ ಹಿನ್ನಡೆ ಆಗ್ತಾ ಇದೆ. ಅವ್ರಿಗೆ ಮಾರ್ಗದರ್ಶನ ಕೊರತೆ ಬಹಳಷ್ಟು ಇದೆ. ಇಂಥ ಸೊಸೈಟಿಗಳು ಬಹಳ ಹೆಚ್ಚೆಚ್ಚಿಗೆ ಆಗಿ ಇಂಥ ಬಂತೇಜಿಗಳು, ಗುರುಗಳು ಅವ್ರಿಗೆ ಮಾರ್ಗದರ್ಶನ ಕೊಟ್ರೆ ಇದಕ್ಕೆ ಇನ್ನೂ ಪೂಜಿಸ್ತಾರೇನೋ ಅನ್ಸುತ್ತೆ ಸರ್. ಅದ್ರ ಬಗ್ಗೆ ತಾವ್ ಹೇಳಿ ಸರ್.
ಸರ್, ಪೂಜಿಸೋದು ಅಂತಂದ್ರೆ ಇದು ಪೂಜೆ ಅನ್ನೋದಕ್ಕಿಂತ ಪೂಜೆ ಮಾಡ್ತಾರೆ. ಇದು ಎಲ್ಲ ವಿಗ್ರಹ ಪೂಜೆ ಅಂತಲ್ಲ, ಭಗವಾನ್ ಬುದ್ಧರ ಮೇಲೆ ಇರುವಂತಹ ಗೌರವ, ಅತಿಯಾದಂತಹ ಭಕ್ತಿ, ಅವರು ಹೇಳಿದಂತ ದಾರಿ ಜ್ಞಾನ ಮಾರ್ಗ, ಜ್ಞಾನ ಮಾರ್ಗವನ್ನು ಎಲ್ಲರೂ ಗಳಿಸ್ಬೋದು. ಜ್ಞಾನದಲ್ಲಿ ದುಃಖದಿಂದ ಎಲ್ಲರೂ ಮುಕ್ತಿಯನ್ನು ಹೊಂದಿ ಮಾರ್ಗ ನಾಲ್ಕು ಅರಿಯ ಶ್ರೇಷ್ಠ ಸತ್ಯಗಳಂತ ಅವರೇ ಸ್ವತಃ ಕಂಡು ಅಂತ ನಾಲ್ಕು ಅರಿಯ ಸತ್ಯ ಶ್ರೇಷ್ಠ ಸತ್ಯಗಳನ್ನ ಕಂಡು ಅದನ್ನು ಜನಗಳಿಗೆ ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ಇದನ್ನ ಈ ತತ್ವದಡಿಯಲ್ಲಿ ಎಲ್ರಿಗೂ ಬೋಧನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವರು ಎಲ್ಲ ತಮ್ಮ ಶಿಷ್ಯರಿಗೆ ಅದನ್ನ ದಿಕ್ಕುಗಳಿಗೆ ಹೇಳ್ತಾರೆ. ಅದಾಯ್ತು, ಪೂಜೆ ಆಯ್ತು ಅಂದ್ರೆ ಇಲ್ಲಿ ನಮ್ಮ ಈ ದೇಶದಲ್ಲಿ ಬುದ್ಧಿಸಂ ಬಗ್ಗೆ ತುಂಬಾ ಕಡಿಮೆ ಆಯ್ತು, ಅದರ ಮಹತ್ವ ಕಮ್ಮಿ ಇದೆ ಅಂತ ಹೇಳ್ತೀರಾ.
ಹೌದು ಸರ್.
ನೀವು ಹೇಳೋ ಮಾತು ಸತ್ಯ ಅದು. ಯಾಕಂದ್ರೆ ಹಂಗೆ ಒಂದು ಕಾಲದಲ್ಲಿ ಅಶೋಕನ ಕಾಲದಕ್ಕೆ ಮೊದಲಾಗಿ ಬಹಳ ಪ್ರಭಾವಿತವಾಗಿತ್ತು. ಬುದ್ಧನ ಶಕೆ ಸುಮಾರು 1000 ವರ್ಷಗಳವರೆಗೂ, ಬುದ್ಧನ ಕಾಲದಿಂದ 1000 ವರ್ಷಗಳವರೆಗೂ ಅತಿ ಪ್ರಭಾವಿತವಾಗಿ ಪ್ರಭಾವಮಾನವಾಗಿತ್ತು. ಸುವರ್ಣಯುಗ ಅಂತ ಇತ್ತು. ಸುಮಾರು ರಾಜರುಗಳು, ಕನಿಷ್ಕ ಈ ತರ ರಾಜರುಗಳು ತುಂಬಾ ಇದು ನೆರವು ಮಾಡಿದ್ರು. ಆ ಸಂದರ್ಭದಲ್ಲಿ ನಳಂದ ವಿಶ್ವವಿದ್ಯಾನಿಲಯ ತಾವು ಕೇಳಿದ್ರ, ಆ ನಳಂದ ವಿಶ್ವವಿದ್ಯಾನಿಲಯಕ್ಕೆ ಹೆಚ್ಚು ಕಾಣಿಕೆಗಳನ್ನ ಕೊಟ್ಟು ಸುಮಾರು ಹಳ್ಳಿಗಳು ಅವರು ದೇಣಿಗೆಯನ್ನು ಕೊಟ್ಟು ಅದು ಜಗತ್ ವಿಖ್ಯಾತಿ ಅಂತ ಇವತ್ತು ನಾವು ಏನ್ ಕರಿತೀವಿ, ನಳಂದ ವಿಶ್ವವಿದ್ಯಾನಿಲಯ ಇರ್ಬೋದು, ತಕ್ಷಶಿಲೆ ಇರ್ಬೋದು. ಇವತ್ತು ತಕ್ಷಶಿಲೆ ಪಾಕಿಸ್ತಾನದಲ್ಲಿ ಸೇರಿದೆ ಅದು. ಆದ್ರೂ ಇಲ್ಲಿ ನಳಂದ ವಿಶ್ವವಿದ್ಯಾನಿಲಯ ಅನ್ನೋದು ಇದು ಬಹಳ ಪ್ರಾಚೀನ ಕಾಲದಿಂದ ಬಂದಿರುವಂತ ನಳ.
ಸರ್, ಇದು ಮತ್ತೊಂದು ಕೊನೆ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ.
ಸರ್. ಹೇಳಿ ಸರ್.
ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಈ ಕೆಲವೊಂದು ಇತ್ತೀಚಿನ ದಿನಗಳಲ್ಲಿ ಜಮ್ಮು ಕಾಶ್ಮೀರ ಪಹಲ್ಗಾಮ್ ಅಲ್ಲಿ ಟೆರರಿಸ್ಟ್ಗಳು ನಮ್ಮ ಭಾರತೀಯರನ್ನ ಏನೋ ಒಂದು ಅವ್ರ ಗಂಡ ಹೆಂಡತಿ ಮಕ್ಕಳು ಏನೋ ಒಂದು ನೆಮ್ಮದಿಗೆ ಖುಷಿಗೆ ಏನೋ ಸಂತೋಷದ ವಿಚಾರಗಳು ಅಲ್ಲಿ ಹಂಚ್ಕೊಳಕ್ ಅಲ್ಲಿ ಹೋಗಿದ್ದಾರೆ.
ಹೇಳಿ.
ಪಾಪ ಅಲ್ಲಿ ಮೃತಪಟ್ಟು ಇಲ್ಲಿ ಹಿಂದೆ ಆ ಕುಟುಂಬದ ಬಗ್ಗೆ ನಾವು ಎಷ್ಟು ಹೇಳೋದು ಸಮಾಧಾನ ಹೇಳಿದ್ರು ಸಾಕಾಗಲ್ಲ. ಟೆರರಿಸ್ಟ್ ಅಂದ್ರೆ ಅವರು ಮನುಷ್ಯ, ಬಟ್ ಎಲ್ಲ ಕ್ರೂರತೆ ಅವ್ರ ಮನ್ಸಲ್ಲಿ ಹರಡ್ಬಿಟ್ಟಿದೆ. ನಮ್ಮ ಭಾರತೀಯ ಸೈನಿಕರನ್ನು ಐದಾರು ಜನನ ನಿನ್ನೆಲ್ಲ ಮೊನ್ನೆ ಕೊಂದಿದ್ದಾರೆ. ನಮ್ಮ ಭಾರತೀಯ ಸೈನಿಕರ ಕುಟುಂಬಕ್ಕೆ ಒಂದು ಏನಾದ್ರು ಸಾಂತ್ವನ ಏನಾದ್ರು ಹೇಳಿ ಸರ್.
ಸರ್, ಇದು ಸಾಂತ್ವನ ಹೇಳೋದು, ಇದು ಮನುಷ್ಯನ ಕ್ರೂರತ್ವವನ್ನ ಸೂಚಿಸ್ತದೆ. ಮನುಷ್ಯರಾಗಿ ನೀವು, ನಾವು ಹೇಳೋದಕ್ಕೆ ಮನುಷ್ಯರಾಗಿ ಎಲ್ಲರೂ ಮನುಷ್ಯರಾಗಿ ಹುಟ್ಟಿದ್ದೀವಿ. ಆದ್ರೆ ಈ ಕ್ರೂರತ್ವನ ಯಾರು ಬೋಧಿಸಿದ್ರು? ಧರ್ಮ ಹೇಳ್ತದೆ. ಯಾವ ಧರ್ಮನೂ ಕ್ರೂರತ್ವನ ನೀನು ಸಾಯಿಸು, ನೀನು ಕೊಲೆ ಮಾಡು, ನೀನು ಹಿಂಗಡಿ ಅಂತ ಯಾರು ಹೇಳಲ್ಲ. ಯಾವ ಧರ್ಮನೂ ಬೋಧಿಸಲ್ಲ, ಯಾವ ಗುರುಗಳು ಕೂಡ ಹೇಳಲ್ಲ. ಆದ್ರೆ ಅವರು ಈ ಒಂದು ಕ್ರೂರತ್ವಕ್ಕೆ ಅವರು ಕ್ರೂರಿಗಳು ಅಂತಂದ್ರೆ ಅವ್ರು ಅಲ್ಲೇನೆ
ಏನೋ ಆ ವಿದ್ಯೆ ಇಲ್ದ್ರೆ ಅವಿದ್ಯೆ ಅಂದ್ರೆ ಎಲ್ಲ ಈ ತರ.
ಅವಿದ್ಯಾವಂತರು ಹೇಳ್ತಾರೆ, ಇನ್ನು ಕೆಲವು ತರ ಹೇಳ್ತಾರೆ, ನೀನು ಏನೇನೋ ಅವ್ರನ್ನ ಮನುಷ್ಯನ ಕೊಲೆ ಮಾಡಿ ಆದ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯ ಅಂತ ಹೇಳ್ತಾರೆ. ಇವೆಲ್ಲ ಅವೆಲ್ಲ ನಂಬುವಂಥದ್ದಲ್ಲ, ಯಾವ ಧರ್ಮನೂ ಹೇಳಲ್ಲ. ಆದ್ರೆ ಇವರು ತಾವು ಹೇಳ್ದಂಗೆ ಅವರು ಈ ಅಜ್ಞಾನದಿಂದ, ಏನ್ ಹೇಳ್ರಿ, ಅಜ್ಞಾನ ಮತ್ತೆ ಈ ಕೋಪತಾಪಗಳಿಂದ ವೈಷಮ್ಯ, ದ್ವೇಷ ಇವುಗಳೆಲ್ಲ ಹುಟ್ಟಾಕಿ ಮನುಷ್ಯನ ಇದಂತ ಕ್ರೂರವಾದ ಗುಣಗಳನ್ನ
ನಮ್ಮ ಭಾರತೀಯರ ಸೈನಿಕರ ಕುಟುಂಬಗಳಿಗೆ ಏನಾದ್ರು ಒಂದು ಹೇಳಿ ಸರ್.
ಸರ್, ಕುಟುಂಬಗಳಿಗೆ ಸಾಂತ್ವನ ಹೇಳಿ ಆಗಿದೆ. ಈಗ ಸರ್ಕಾರನೇ, ಭಾರತ ಸರ್ಕಾರ ಬೇಕಾದಷ್ಟು ಅದನ್ನ ಮಾಡಿ ಈಗ ಅದಕ್ಕೆ ಹೋರಾಟ ಕೂಡ ಯುದ್ಧಕ್ಕೂ ಕೂಡ ರೆಡಿಯಾಗಿ ನಿಂತಿತ್ತು. ಇವತ್ತು ವಿಶ್ವಸಂಸ್ಥೆ ಇರ್ಬೋದು, ಅಮೆರಿಕದಲ್ಲಿ ಇವತ್ತು ನಮ್ಮ ಇವರು ಇದಾರೆ, ಅಧ್ಯಕ್ಷರು ಇರ್ಬೋದು, ಇವರೆಲ್ಲ ಕೂತ್ಕೊಂಡು ಒಂದು ಶಾಂತಿ ಸಮಾಧಾನಕ್ಕೆ ಒಂದು ತೆರೆ ಎಳೆದಿದ್ದಾರೆ. ಯಾವುದೇ ಕಾರಣಕ್ಕೂ ಸಂಘರ್ಷಗಳನ್ನು ಮುಂದೆ ಮಾಡೋದು ಬೇಡ, ಪಾಕಿಸ್ತಾನವೇ ಆಗಿರ್ಲಿ, ಭಾರತವೇ ಆಗಿರ್ಲಿ, ಮುಂದೆ ಆಗೋದು ಬೇಡ, ಇದು ಒಂದು ಕೊನೆ ಅಂತ ಹೇಳಿದ್ದಾರೆ. ಅದರಂತೆ ಅವರೂ ಒಂದು ರೀತಿಯಲ್ಲಿ ತಟಸ್ಥವಾಗಿದ್ದಾರೆ. ನಮ್ಮವರು ಕೂಡ ಅದನ್ನ ನೋಡಿಕೊಂಡು ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ ಅಂತ ಹೇಳಿ ಕೊನೆಯದಾಗಿ ಇದು ಒಂದು ಶಾಂತಿಯಿಂದ ಒಂದು ಬಗೆ ಹರಿಸಿದ್ದಾರೆ.
ಸರ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದು?
ಸರ್, ನಾನು ಮುನಿರಾಜಪ್ಪ ಅಂತ. ನಾನು ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಓದಿದ್ದಂಥದ್ದು ಹಿಂದೆ, ಇದೆ ರೆಸಿಡೆನ್ಸಿ ಕಾಲೇಜು. ಈಗ ನಾವು ಬೇಸಿಕಲಿ ಅಗ್ರಿಕಲ್ಚರಿಸ್ಟ್ ನಾವು. ನನ್ನ ಹೆಸರು ಮುನಿರಾಜಪ್ಪ ಅಂತ. ಈಗ ನಾನು ಇಲ್ಲಿ ಬುದ್ಧರ ಫಾಲೋವರ್ ಆಗಿದ್ವಿ. ನಾನು ಪ್ರತಿಯೊಂದು ಈ ಮಹಾಬೋಧಿ ಸೊಸೈಟಿಗೆ ನಾನು ಎವರಿ ವೀಕ್ ಸಂಡೇ ಸಂಡೇ ಭೇಟಿ ಕೊಡ್ತೀವಿ. ನಾನು ಬುದ್ಧರ ತತ್ವಗಳ ಮಾರ್ಗದಲ್ಲಿ ನಾವು ನಡಿಬೇಕು, ಶಾಂತಿಯನ್ನ ನಾವು ಪಡಿಬೇಕು, ಸಮಾಜವನ್ನು ಬಹಳ ಶಾಂತಿಯುತವಾಗಿ ಒಂದು ರೀತಿಯಲ್ಲಿ ನಡಿಬೇಕು ಅನ್ನೋದೇ ನನ್ನ ಧ್ಯೇಯ ಸರ್.